ನಮಸ್ಕಾರ ಸ್ನೇಹಿತರೆ. ಈ ಸಂಬಂಧ ಎಲ್ಲ ರೀತಿಯಿಂದಲೂ ಸರಿ ಹೊಂದುತ್ತದೆ ಅಂತ ನನಗೆ ಅನಿಸ್ತಿದೆ. ತನು ಮನೆಗೆ ಬರಲಿ, ಇದನ್ನೇ ಫೈನಲ್ ಮಾಡೋಣ, ಗಿರೀಶ್ ಪತ್ನಿ ಸುಧಾಳಿಗೆ ಹೇಳಿದರು. ಮೊದಲು ತನು ಹೂ ಅನ್ಲಿ, ಸಾಕು ಮಾಡ್ತಾ ಇದ್ದಾಳೆ. ಒಳ್ಳೊಳ್ಳೆ ಸಂಬಂಧಗಳು ಏನಾದರೊಂದು ಕೊಂಕು ಹುಡುಕ್ತಾಳೆ. ಒಟ್ಟು ಕುಟುಂಬ ಅಂದ್ರೆ ಸಿಡಿಮಿಡಿ ಮಾಡ್ತಾಳೆ. ಅವಳ ಷರತ್ತುಗಳ ಪ್ರಕಾರವೇ ಆಗ್ಬೇಕು ಅಂದ್ರೆ ಅಂತ ಸಂಬಂಧವನ್ನೇ ಹೇಗೆ ಎಲ್ಲಿಂದ ಹುಡುಕುವುದಕ್ಕೆ ಆಗುತ್ತೆ? ಮೊದಲು ಇವಳು ಹೀಗಿರ್ಲಿಲ್ಲ. ಎಲ್ಲ ಅವಳ ಸ್ನೇಹಿತೆ ಆ ರಶ್ಮಿ ಇದ್ದಾಳಲ್ಲ, ಅವಳಿಂದ ಇದನ್ನೆಲ್ಲ ಕಲಿತಾ ಇದ್ದಾಳೆ. ಸುಧಾ ಬೇಸರದಿಂದ ತಲೆಯ ಮೇಲೆ ಕೈ ಹೊತ್ತು ಕುಳಿತಳು. ನಿಜ ಸುಧಾ, ಆ ರಶ್ಮಿ ಹೇಳುವುದನ್ನು ಕೇಳಿ ಕೇಳಿ ಹೀಗಾಗಿದ್ದಾಳೆ. ಈಗಿನ ಕಾಲದಲ್ಲಿ ಮಕ್ಕಳಿಗೆ ಸ್ನೇಹಿತರ ಪ್ರಭಾವ ಹೆಚ್ಚಾಗ್ತಾ ಇದೆ. ಸ್ನೇಹಿತರು ಸರಿ ಇಲ್ಲದಿದ್ರೆ ಹೀಗೆ ಆಗೋದು ಎಂದರು ಗಿರೀಶ್. ತಂದೆ ತಾಯಿ ಚಿಂತಿತರಾಗಿ ಗಂಭೀರ ಭಾವದಲ್ಲಿ ಮಾತನಾಡುತ್ತಿರುವಂತೆ ತನುಜ ಆಫೀಸ್ನಿಂದ ಮನೆಗೆ ಬಂದಳು. ಖುಷಿಯಾಗಿ ಬಂದವಳಿಗೆ ಮನೆಯ ವಾತಾವರಣ ಕಂಡು ಬೆಚ್ಚುವಂತಾಯಿತು. ಕೊಂಚ ಸಾವರಿಸಿಕೊಂಡು ನಗುತ್ತಾ, ಮತ್ತೆ ಯಾವುದಾದ್ರೂ ಸಂಬಂಧದ ಪ್ರಸ್ತಾಪ ಬಂದಿದೆಯಾ ಕೇಳಿದಳು. ಅವಳು ಮಾತನಾಡಿದ ರೀತಿ ಕಂಡು ಇಬ್ಬರಿಗೂ ನಗು ಬಂದಿತು. ಸುಧಾ ಒಳಗೆ ಹೋಗಿ ಕಾಫಿ ತಂದಳು. ಮೂವರು ಜೊತೆಯಾಗಿ ಕುಳಿತು ಕಾಫಿ ಕುಡಿದರು. ಕುಡಿದ ಲೋಟವನ್ನು ಕೆಳಗಿರಿಸುತ್ತಾ ಸುಧಾ ಮಗಳಿಗೆ, ನೋಡ್ತಾನು, ಈ ಸಂಬಂಧ ಸರಿಯಾಗಿ ಹೊಂದುತ್ತಿದೆ. ಹುಡುಗನ ತಂದೆ ತಾಯಿ ತಮ್ಮ ದೊಡ್ಡ ಮಗ ಮತ್ತು ಸೊಸೆಯೊಂದಿಗೆ ದಾವಣಗೆರೆಯಲ್ಲಿದ್ದಾರೆ. ಚಿಕ್ಕ ಮಗ ಬ್ಯಾಂಗ್ಳೂರಿನಲ್ಲಿ ಒಂದು ಫಾರ್ಮಸಿ ಕಂಪನಿಯಲ್ಲಿ ಪ್ರಾಡಕ್ಟ್ ಮ್ಯಾನೇಜರ್ ಆಗಿದ್ದಾರೆ. ನೋಡು, ಈ ಸಂಬಂಧವನ್ನು ಒಪ್ಪಿಕೋ ಎಂದರು. ತನುಜ ಒಂದು ನಿಮಿಷ ಯೋಚಿಸಿ ನಗುತ್ತಾ, ಸರಿ, ಅವರು ಅಲ್ಲಿ ಒಬ್ಬರೇ ಇರ್ತಾ ಇರ್ತಾನೆ ಕೇಳಿದ್ಲು. ಹಾಗಿದ್ರೆ ಓಕೆ, ಆದ್ರೆ ಅವರ ಅಪ್ಪ ಅಮ್ಮ ಮತ್ತೆ ಮತ್ತೆ ಬ್ಯಾಂಗ್ಳೂರ್ಗೆ ಬರ್ತಾ ಇರಬಾರ್ದು ಅಷ್ಟೇ ಎಂದಳು. ಏನು ಮಾತು ಅಂತ ಆಡ್ತೀಯ ತನು, ಅವರ ಮನೆಗೆ ಅವರು ಬರಬಾರ್ದಾ ಅಂದ್ರೆ ಹೇಗೆ? ಏನಾಗಿದೆ ನಿಂಗೆ? ಏನು ಬುದ್ಧಿ ಕಲ್ತಿದ್ಯಾ? ಮದುವೆ ಅಂದ್ರೆ ಕೇವಲ ಗಂಡ ಹೆಂಡತಿಯ ಸಂಬಂಧವಷ್ಟೇ ಅಲ್ಲ, ಬಾಕಿ ಸಂಬಂಧಗಳು ಅದರ ಜೊತೆ ಇರುತ್ತದೆ. ಅವುಗಳಲ್ಲೂ ಒಂದು ಥರದ ಹಿತ ಇರುತ್ತದೆ. ಈಗ ನಮ್ಮನೆ ನೋಡು, ಈ ದೂರದ ಊರಿಗೆ ಬಂದು ನಮ್ಮೆಲ್ಲ ಸಂಬಂಧಗಳು ಬಿಟ್ಟು ಹೋದವು. ಯಾರಾದರೂ ಹಿರಿಯರು ನಮ್ಮ ಜೊತೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಈಗಲೂ ಅಂದುಕೊಳ್ತೇನೆ ಎಂದರು ಕೋಪದಿಂದ. ತನುಜಾಳ ಬೆಸ್ಟ್ ಫ್ರೆಂಡ್ ರಶ್ಮಿಯ ವಿವಾಹ ಆರು ತಿಂಗಳ ಹಿಂದೆ ನಡೆದಿತ್ತು. ಅವಳ ಪತಿ ಆನಂದ್ ಮೈಸೂರಿನಲ್ಲಿ ತಂದೆ ತಾಯಿಯರ ಜೊತೆ ಇದ್ದ. ಅಲ್ಲಿಯೇ ಒಂದು ಕಂಪನಿಯಲ್ಲಿ ಉದ್ಯೋಗದಲ್ಲಿದ್ದ. ಒಳ್ಳೆಯ ಸಮೃದ್ಧ ಕುಟುಂಬ. ರಶ್ಮಿಯು ಆಫೀಸ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದಳು. ಗೆಳತಿಯರು ದಿನಾವೂ ಚಾಟ್ ಮಾಡ್ತಿದ್ರು. ರಜಾ ದಿನಗಳಲ್ಲಿ ಫೋನ್ನಲ್ಲಿ ಅವರು ಆಡುತ್ತಿದ್ದ ಮಾತುಗಳು ಸುಧಾಳ ಕಿವಿಗೂ ಬೀಳುತ್ತಿದ್ದವು. ರಶ್ಮಿ ತನ್ನ ಅತ್ತೆ ಮಾವನ ಬಗ್ಗೆ, ಗಂಡನ ಬಗ್ಗೆ ಮಾಡುತ್ತಿದ್ದ ಟೀಕೆಗೆ ತನುಜಾಳ ಪ್ರತಿಕ್ರಿಯೆಯನ್ನು ಕೇಳಿ ಕೇಳಿ ಸುಧಾಗೆ ಸಿಟ್ಟು ಬರುತ್ತಿತ್ತು. ತನ್ನ ಗೆಳತಿಯ ಬಗ್ಗೆ ಯಾವ ಮಾತನ್ನು ಕೇಳಲು ತನುಜ ಸಿದ್ಧಲಿರಲಿಲ್ಲ. ಎಲ್ಲ ವಿಷಯಗಳನ್ನು ತಾಯಿಯೊಡನೆ ಹಂಚಿಕೊಳ್ಳುವುದು ತನುಜಾಳ ಸ್ವಭಾವ. ಅದರಿಂದ ಅವಳು ತಾನಾಗಿ ರಶ್ಮಿಯ ವಿಷಯ ಹೇಳುತ್ತಿದ್ದಳು. ಬೆಳಿಗ್ಗೆಯಿಂದ ರಶ್ಮಿಯ ಮೂಡ್ ಸರಿಯಿಲ್ಲ. ಮಾರ್ನಿಂಗ್ ವಾಕ್ಗೆ ಅಂತ ಆನಂದ್ ಅವಳನ್ನು ಎಬ್ಬಿಸಿ ಬಿಟ್ಟಿದ್ದಾರೆ. ಅವಳಿಗೆ ಇನ್ನೂ ಮಲಗಿರಬೇಕು ಅಂತ ಇಷ್ಟ ಇತ್ತು ಪಾಪ. ಅವಳು ತನ್ನಿಷ್ಟ ಬಂದಾಗೆ ಮಲಗುವ ಹಾಗೂ ಇಲ್ಲ. ಒಮ್ಮೆ ತನುಜ ರಶ್ಮಿಯ ಅತ್ತೆ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯಂತೆ. ಹೀಗಾಗಿ ಅದೇ ಬೋರಿಂಗ್ ಟಿಫಿನ್ ತಿಂದು ತಿಂದು ರಶ್ಮಿಗೆ ಬೇಜಾರಾಗಿ ಬಿಟ್ಟಿದೆ ಹೇಳಿದಳು. ಅತ್ತೇ ತಿಂಡಿಯ ಕೆಲಸ ಮಾಡ್ತಾರಾ? ಸುಧಾ ಕೇಳಿದಳು. ಹೌದು, ರಶ್ಮಿ ಆಫೀಸ್ಗೆ ಹೋಗ್ಬೇಕಲ್ಲ, ಅದರಿಂದ ಅವರೇ ಮನೆಯ ಎಲ್ಲಾ ಕೆಲಸಗಳನ್ನು ನೋಡಿಕೊಳ್ತಾರೆ. ಅವರಿಗೆ ಅಡಿಗೆಯವರು ಇದ್ದಾರೆ. ಅವಳ ಅತ್ತೆ ಜೊತೆಯಲ್ಲಿ ನಿಂತು ತಿಂಡಿ ಅಡಿಗೆ ಮಾಡಿಸ್ತಾರೆ. ಹಾಗಿದ್ರೆ ರಶ್ಮಿ ಖುಷಿಯಾಗಿರ್ಬೇಕು, ಇದರಲ್ಲಿ ದೂರುವಂಥದ್ದೇನಿದೆ? ಖುಷಿ ಎಲ್ಲಮ್ಮ, ಅವಳಿಗೆ ಆ ಊಟ ತಿಂಡಿ ಇಷ್ಟ ಆಗೋದಿಲ್ಲ. ಆಫೀಸ್ನಲ್ಲಿ ಅದನ್ನು ಯಾರಿಗಾದ್ರೂ ಕೊಟ್ಟು ತನಗೆ ಬೇಕಾದದನ್ನು ಆರ್ಡರ್ ಮಾಡಿ ತರಿಸಿಕೊಂಡು ತಿಂತಾಳೆ ಪಾಪ. ಇದರಲ್ಲಿ ಪಾಪ ಅನ್ನುವಂಥದ್ದು ಏನಿದೆ? ಅವಳ ಅತ್ತೆ ಹೆಲ್ದಿ ಫುಡ್ ಮಾಡಿ ಕೊಡ್ತಾರಲ್ಲ, ಅದಕ್ಕೆ ಸಂತೋಷ ಪಡಬೇಕು. ತನುಜ ಕೋಪದಿಂದ, ನೀನು ಅವಳ ಬೇಸರವನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ ಎಂದಳು. ಇಲ್ಲಿ ಬೇಸರ ಪಟ್ಟುಕೊಳ್ಳುವುದಕ್ಕೆ ಏನಿದೆ? ಇಲ್ಲದ ಕತೆ ಹೇಳಿ ನಿನ್ನ ಟೈಮ್ ಮತ್ತು ಬುದ್ಧಿ ಎರಡನ್ನೂ ಹಾಳು ಮಾಡ್ತಿದ್ದಾಳೆ ಆ ಹುಡುಗಿ. ತನುಜ ಕೋಪಗೊಂಡು ಎರಡು ದಿನ ರಶ್ಮಿಯ ವಿಷಯವಾಗಿ ತಾಯಿಯೊಡನೆ ಏನೂ ಹೇಳಲಿಲ್ಲ. ಆದರೆ ಅಭ್ಯಾಸಾನುಸಾರವಾಗಿ ಮೂರನೆಯ ದಿನ ಮತ್ತೆ ಮಾತು ಆರಂಭಿಸಿದಳು. ಆನಂದ ನೆಂಟರೆಲ್ಲ ಮೈಸೂರಿನಲ್ಲಿ ಇದ್ದಾರಂತೆ. ಒಂದಲ್ಲ ಒಂದು ಫಂಕ್ಷನ್ ಇದ್ದೇ ಇರುತ್ತದೆ. ದೂರದ ಸಂಬಂಧ ಹೇಳಿಕೊಂಡು ಒಬ್ಬರಲ್ಲ ಒಬ್ಬರು ಮನೆಗೆ ಬರ್ತಾಲೇ ಇರ್ತಾರಂತೆ. ಪಾಪ ರಶ್ಮಿಗೆ ಸಾಕಾಗಿ ಹೋಗ್ತದೆ. ಇದಕ್ಕೆ ಸುಧಾ ಏನು ಹೇಳಿಲ್ಲ. ರಶ್ಮಿಯ ವಿಷಯ ಕೇಳಿ ಕೇಳಿ ಅವಳ ತಲೆ ಸಿಟ್ಟು ಹಿಡಿದಿತ್ತು. ರಶ್ಮಿಯಿಂದಾಗಿ ತನುಜಾಳ ವಿಚಾರಧಾರೆಯೇ ಬದಲಾಗಿ ಬಿಟ್ಟಿತ್ತು. ಒಳ್ಳೆಯ ಸ್ನೇಹಮಯ ಮಾನಸಿಕತೆಯ ಜಾಗವನ್ನು ನಕಾರಾತ್ಮಕ ಆಲೋಚನಾ ಭಾವನೆ ಆಕ್ರಮಿಸಿಬಿಟ್ಟಿತ್ತು. ಕೆಲವು ದಿನಗಳ ನಂತರ ತನುಜಾಳ ಅದೇ ಸಂಬಂಧದ ಪ್ರಸ್ತಾಪ ಮುಂದುವರಿಯಿತು. ರಾಜನ್ ಮತ್ತು ತನುಜಾರ ಭೇಟಿ ಮಾತುಕತೆಯೆಲ್ಲ ನಡೆದು ಪರಸ್ಪರ ಒಪ್ಪಿಕೊಂಡರು. ರಾಜನ್ ಬ್ಯಾಂಗ್ಳೂರಿನಲ್ಲಿ ಒಬ್ಬನೇ ಇದ್ದುದರಿಂದ ಅವನ ತಂದೆ ತಾಯಿಯರಿಗೆ ಬೇಗನೆ ಮದುವೆ ಮಾಡಬೇಕೆಂಬ ಅಭಿಲಾಷೆ ಇತ್ತು. ಎಲ್ಲವೂ ಸುಸೂತ್ರವಾಗಿ ನಡೆದು ವಿವಾಹ ಕಾರ್ಯವು ವಿಭ್ರಜನೆಯಿಂದ ನೆರವೇರಿತು. ರಶ್ಮಿ ತನ್ನ ಪತಿಯ ಜೊತೆ ಮದುವೆಗೆ ಬಂದಿದ್ದಳು. ನಿನ್ನದು ಒಳ್ಳೆಯ ಅದೃಷ್ಟ ಬಿಡು. ಅರಸನ ಹಂಕೆ ಇಲ್ಲ, ದೆವ್ವದ ಕಾಟವಿಲ್ಲ ಎಂಬಂತೆ ಅತ್ತೆ ಮನೆಯವರ ಕಾಟ ಇಲ್ಲದೆ ಹಾಯಾಗಿ ಗಂಡನ ಜೊತೆ ಸಂಸಾರ ಮಾಡಿಕೊಂಡಿರುತ್ತೀಯ. ನಮ್ಮ ಮನೆ ನೋಡು, ಒಳ್ಳೆ ಸಂತೆಯಲ್ಲಿ ಇದ್ದ ಹಾಗೆ ಇದೆ. ರಶ್ಮಿ ಮಗಳ ಜೊತೆ ಆಡುತ್ತಿದ್ದ ಮಾತುಗಳನ್ನು ಕೇಳಿ ಸುಧಾಳಿಗೆ ಕೋಪ ಬಂದಿತ್ತು.
ವಿವಾಹ ವಿಧಿಗಳೆಲ್ಲ ಮುಗಿದು ಬಂದಿದ್ದ ನೆಂಟರೆಲ್ಲ ಹಿಂತಿರುಗಿದರು. ಒಂದು ವಾರದ ನಂತರ ರಾಜನ್ ಮತ್ತು ತನುಜ ಬ್ಯಾಂಗ್ಳೂರ್ಗೆ ಹೊರಡಲು ಸಿದ್ಧರಾದರು. ತನುಜಾಳ ಕಂಪನಿಯ ಹೆಡ್ ಆಫೀಸ್ ಬ್ಯಾಂಗ್ಳೂರ್ನಲ್ಲೇ ಇತ್ತು. ಅವಳು ಮೊದಲೇ ವರ್ಗ ಕೋರಿ ಪತ್ರ ಸಲ್ಲಿಸಿದ್ದರಿಂದ ಅವಳಿಗೆ ಸುಲಭವಾಗಿ ಬ್ಯಾಂಗ್ಳೂರ್ಗೆ ವರ್ಗ ಸಿಕ್ಕಿತ್ತು. ಈ ಅವಧಿಯಲ್ಲಿ ರಶ್ಮಿ ಆಗಾಗ ಗೆಳತಿಗೆ ಉಪದೇಶ ಮಾಡುತ್ತಿದ್ದಳು. ಬ್ಯಾಂಗ್ಳೂರ್ಗೆ ಬನ್ನಿ ಅಂತ ನಿಮ್ಮತ್ತೆ ಮಾವನನ್ನು ಕರೆಯುವ ಫಾರ್ಮಾಲಿಟಿಯ ಗೋಜಿಗೆ ಹೋಗಬೇಡ, ಆಮೇಲೆ ಎಲ್ಲರೂ ಬಂದು ಜಾಂಡ ಹುಡ್ತಾರೆ. ತನುಜ ಬ್ಯಾಂಗ್ಳೂರ್ನಲ್ಲಿ ರಾಜನ್ ಜೊತೆಗೆ ಹೊಸ ಜೀವನ ಪ್ರಾರಂಭಿಸಿದಳು. ಸಂಸಾರ ಸುಲಲಿತವಾಗಿ ಸಾಗತೊಡಗಿತು. ಇಬ್ಬರು ಬೆಳಿಗ್ಗೆ ಆಫೀಸ್ಗೆ ಹೊರಟ್ರೆ ರಾತ್ರಿ ಹಿಂದಿರುಗುತ್ತಿದ್ದರು. ಬೆಳಿಗ್ಗೆ ರಾಧಮ್ಮ ಬಂದು ಮನೆಗೆಲಸ ಮಾಡುತ್ತಿದ್ದಳು. ತನುಜ ಬೆಳಕಿನ ತಿಂಡಿ ಮಾಡಿ ಆಫೀಸ್ಗೆ ಸಿದ್ಧಳಾಗುತ್ತಿದ್ದಳು. ಇಬ್ಬರೇ ಇದ್ದುದರಿಂದ ಹೆಚ್ಚು ಕೆಲಸ ಇರುತ್ತಿರಲಿಲ್ಲ. ರಾತ್ರಿ ಆಫೀಸ್ನಿಂದ ಬಂದು ಅಡುಗೆಗೆ ತೊಡಗುತ್ತಿದ್ದಳು. ರಾಜನ್ ಒಂದೆರಡು ಸಲ ರಾತ್ರಿ ಅಡುಗೆಗೆ ಯಾರನ್ನಾದರೂ ಗೊತ್ತು ಮಾಡೋಣ ಎಂದ. ಆದರೆ ನಾವು ಇಷ್ಟೇ ಹೊತ್ತಿಗೆ ಮನೆಗೆ ಬರ್ತೇವೆ ಅಂತ ಹೇಳೋಕ್ಕಾಗೋಲ್ಲ, ಮನೆಯ ಬೀಗದ ಕೈ ಕೊಟ್ಟು ಹೋಗೋದು ಸೇಫ್ ಅಲ್ಲ ಎಂದಳು ತನು. ಅದು ಸರಿ, ಇಬ್ಬರು ಸೇರಿ ಮಾಡೋಣ ಬಿಡು ಎಂದ. ತನುಜ ಮತ್ತು ರಶ್ಮಿ ಈಗಲೂ ಪರಸ್ಪರ ಚಾಟ್ ಮಾಡ್ತಿದ್ರು. ತನುಜಾಳ ಸ್ವತಂತ್ರ ಜೀವನದ ಅದೃಷ್ಟವನ್ನು ರಶ್ಮಿ ಸದಾ ಕೊಂಡಾಡುತ್ತಿದ್ದಳು. ವಿವಾಹದ ಜೀವನದ ಐದು ತಿಂಗಳುಗಳು ಕಳೆದಿದ್ದವು. ರಾಜನ್ ಒಂದು ವಾರದ ಟ್ರೈನಿಂಗಾಗಿ ಸಿಂಗಾಪುರ್ಗೆ ಹೋಗಬೇಕಾಯಿತು. ಒಬ್ಳೆ ಹೇಗೆ ಇರ್ತೀಯ? ದಾವಣಗೆರೆಯಿಂದ ಅಪ್ಪ ಅಮ್ಮನನ್ನು ಕರೆಸೋಣ, ಇದುವರೆಗೂ ಮನೆಯಿಂದ ಯಾರೂ ಬಂದೇ ಇಲ್ಲ ಎಂದ ರಾಜನ್. ಇಲ್ಲ ಬೇಡ, ನಾನೊಬ್ಳೇ ಇರುವುದಿಲ್ಲ, ರಶ್ಮಿ ಬರಬೇಕು ಅಂತ ಹೇಳ್ತಿದ್ಲು, ಅವಳಿಗೆ ಬರುವುದಕ್ಕೆ ಹೇಳ್ತೇನೆ. ಅತ್ತೆ ಮಾವನವರನ್ನು ನೀವು ವಾಪಸ್ ಬಂದ್ಮೇಲೆ ಕರೆಸೋಣ. ರಶ್ಮಿಯ ಮಾತುಗಳಿಂದ ಪ್ರಭಾವಿತಳಾಗಿದ್ದ ತನುಜ ಪತಿಯ ಸಲಹೆಯನ್ನು ನವೀರಾಗಿ ತಿರಸ್ಕರಿಸಿದಳು. ರಾಜನ್ ಸುಮ್ಮನಾದ. ರಾಜನ್ ಸಿಂಗಾಪುರಕ್ಕೆ ಹೊರಟ ದಿನವೇ ಸಾಯಂಕಾಲ ರಶ್ಮಿ ಮೈಸೂರಿನಿಂದ ಬಂದು ತಲುಪಿದಳು. ಬಹಳ ದಿನಗಳ ನಂತರ ಭೇಟಿಯಾದ ಗೆಳತಿಯರು ಸಂತೋಷದಿಂದ ಒಬ್ಬರನ್ನೊಬ್ಬರು ಅಲಂಕಿಸಿಕೊಂಡರು. ಫೋನ್ ಮತ್ತು ಚಾಟಿಂಗ್ನ ಸಂಪರ್ಕದಲ್ಲಿದ್ದರೂ ಮುಖಾಂತ ಮಾತನಾಡಲು ಇಬ್ಬರಿಗೂ ಸಾಕಷ್ಟು ವಿಷಯಗಳಿದ್ದವು. ನಡುರಾತ್ರಿಯಾದರೂ ರಶ್ಮಿಯ ಅತ್ತೆ ಮಾವರ ವಿಷಯ, ಮೈದುನ ನಾದಿನಿಯರ ಬಗೆಗಿನ ಅನುಕದ ಮಾತು, ನೆಂಟರಿಷ್ಟರ ಫಂಕ್ಷನ್ ಕತೆಗಳು ನಡೆಯುತ್ತಲೇ ಇದ್ದವು. ಮಾರನೇ ದಿನ ತನುಜ ರಜೆ ತೆಗೆದುಕೊಂಡಿದ್ದಳು. ದಿನವಿಡೀ ಇಬ್ಬರು ಸಿಟಿ ಸುತ್ತಿದರು, ಮೂವಿ ನೋಡಿದರು, ಶಾಪಿಂಗ್ ಮಾಡಿದರು. ಅವರು ಮನೆಗೆ ಬಂದಾಗ ರಾತ್ರಿ ತಡವಾಗಿತ್ತು. ಓ, ಬೇರೆ ಪ್ರಪಂಚಕ್ಕೆ ಬಂದ ಹಾಗೆ ಅನಿಸ್ತಿದೆ ತನು, ನಿನ್ಮನೆ ಎಷ್ಟು ಶಾಂತವಾಗಿದೆ, ಇಲ್ಲಿಗೆ ಬಂದು ಮನಸ್ಸಿಗೆ ಬಹಳ ಸಂತೋಷವಾಗಿದೆ ಎಂದಳು ರಶ್ಮಿ. ತನುಜ ನಸುನಗುತ್ತಾ, ಹಬ್ಬ ಸುತ್ತಿ ಸುತ್ತಿ ಸಾಕಾಗಿದೆ, ಈಗ ಮಲಗೋಣ್ವಾ, ಬೆಳಿಗ್ಗೆ ನಾನು ಆಫೀಸ್ಗೆ ಹೋಗಬೇಕು. ರಾಧಮ್ಮ ಬಂದು ಕೆಲಸವನ್ನೆಲ್ಲ ಮಾಡ್ತಾಳೆ, ನಾನು ತಿಂಡಿ ಜೊತೆಗೆ ನಿಂಗೆ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತೇನೆ, ನೀನು ಆರಾಮವಾಗಿ ಎದ್ದೇಳು ಹೇಳಿದಳು.
ಮಾರನೇ ದಿನ ತನುಜ ಆಫೀಸ್ನಲ್ಲಿ ಇರುವಾಗ ಹನ್ನೆರಡು ಗಂಟೆಗೆ ರಶ್ಮಿ ಫೋನ್ ಮಾಡಿ, ತನು, ಒಳ್ಳೆ ಮಜವಾಗಿ ನಿದ್ರೆ ಮಾಡಿ ಈಗ ತಾನೇ ಎದ್ದಿದ್ದೇನೆ. ನಿಮ್ಮ ಮನೆ ಎಷ್ಟು ಶಾಂತವಾಗಿದೆ ಕಣೆ, ಒಂದು ಶಬ್ದವೂ ಇಲ್ಲ, ಗಲಾಟೆಯೂ ಇಲ್ಲ ಎಂದಳು. ತನುಜ ತನ್ನ ತಾಯಿಗೆ ಫೋನ್ ಮಾಡಿ ರಶ್ಮಿ ಮನೆಗೆ ಬಂದಿರುವ ವಿಷಯ ತಿಳಿಸಿದಳು. ನೋಡು, ಎಷ್ಟು ಒಳ್ಳೆಯ ಜನ, ಸೊಸೆಯನ್ನು ಫ್ರೆಂಡ್ ಮನೆಗೆ ಒಂದು ವಾರ ಇರೋದಕ್ಕೆ ಕಳಿಸಿಕೊಟ್ಟಿದ್ದಾರೆ. ಅಷ್ಟಾದರೂ ರಶ್ಮಿಗೆ ಅವರ ಬಗ್ಗೆ ಆದರ ಗೌರವ ಏನೂ ಇಲ್ಲ ಎಂದಳು ಸುಧಾ. ರಶ್ಮಿ ಆರಾಮಾಗಿ ಸ್ನಾನ ಊಟ ಮಾಡಿದಳು, ಟಿವಿ ನೋಡಿದಳು, ಮತ್ತೆ ನಿದ್ರೆ ಮಾಡಿದಳು. ಸಾಯಂಕಾಲ ತನುಜ ಮನೆಗೆ ಬಂದ ಮೇಲೆ ಇಬ್ಬರು ಕಾಫಿ ಕುಡಿಯುತ್ತಾ ಸಾಕಷ್ಟು ಮಾತನಾಡಿದರು. ರಶ್ಮಿಯ ಮಾತಿಗೆ ಕೊನೆಯೇ ಇರಲಿಲ್ಲ. ಮಾತಿನ ಮಧ್ಯೆ ರಶ್ಮಿ, ನೀನೇನಾದ್ರೂ ಹೇಳು, ನಿಮ್ಮ ಮನೆಯವರ ವಿಷಯ ಏನು ಹೇಳಲೇ ಇಲ್ವಲ್ಲ ಎಂದಳು. ಏನು ವಿಷಯ ಹೇಳಿ ನಾನು, ಇಲ್ಲಿ ಇರುವವರು ನಾವಿಬ್ಬರೇ, ಬೆಳಿಗ್ಗೆ ಹೋಗಿ ರಾತ್ರಿ ಬರ್ತೇವೆ. ಇಡೀ ವಾರ ಆಫೀಸ್ನ ಓಡಾಟವೇ ಆಗ್ತದೆ. ವೀಕೆಂಡ್ನಲ್ಲಿ ಕೊಂಚ ಆರಾಮ ಸಿಗುತ್ತದೆ. ಮನೆಯಲ್ಲಿ ಮಾತನಾಡುವುದಕ್ಕೂ ಯಾರೂ ಜೊತೆ ಇಲ್ಲ ಎಂದಳು. ಹೌದು ತನು, ಇಲ್ಲಿ ನೀವು ನೀವೇ ಇರುವುದರಿಂದ ಇಷ್ಟು ಶಾಂತವಾಗಿದೆ. ನಿನಗೆ ಬೇಕಾದ ಹಾಗೆ ಮಾಡ್ಬೋದು, ತಿನ್ಬೋದು, ಮಲಗ್ಬೋದು. ಅಲ್ಲಿ ನಾನು ಆಫೀಸ್ನಿಂದ ಮನೆಯೊಳಗೆ ಕಾಲ್ ತಿ ಇಡ್ತಿದ್ದ ಹಾಗೆ ಅತ್ತೆ ಕಾಫಿ ತಿಂಡಿ ತಗೋ, ಊಟ ಮಾಡು ಅಂತ ತಲೆ ತಿಂತಾರೆ. ನನಗಂತೂ ಸಾಕಾಗಿ ಹೋಗಿದೆ. ಪ್ರತಿದಿನ ಏನಾದರೊಂದು ನಡೆಯುತ್ತಲೇ ಇರುತ್ತದೆ. ಗೆಳತಿಯರು ರಾತ್ರಿ ಮಲಗಿದಾಗ ಇಬ್ಬರ ಮನಸ್ಸಿನಲ್ಲೂ ವಿಭಿನ್ನ ಭಾವನೆಗಳು ಮೂಡುತ್ತಿದ್ದವು. ತನ್ನ ಭಾವನೆಗಳ ಪರಿಯನ್ನು ಕಂಡು ತನುಜ ತಾನೇ ಚಕಿತಳಾದಳು. ಅವಳ ಮನಸ್ಸಿನಲ್ಲಿ ಒಂದು ಬಗೆಯ ಉದಾಸೀನತೆ ಮೂಡುತ್ತಿತ್ತು. ರಶ್ಮಿಯ ಮನಸ್ಸಿನಲ್ಲಿ ಅದೇ ಹಿಂದಿನ ಭಾವನೆಗಳು. ವಾಹ್, ನನ್ನ ಗೆಳತಿಯರು ಎಂಥ ಬೆಸ್ಟ್ ಲೈಫ್, ಮನೆಯಲ್ಲಿ ಸ್ವಲ್ಪವೂ ಗಲಾಟೆ ಇಲ್ಲ, ಏನು ತಿನ್ಬೇಕು, ಎಲ್ಲಿಗೆ ಹೋಗಬೇಕು ಎನ್ನುವುದರಲ್ಲಿ ಯಾರ ಹಸ್ತಕ್ಷೇಪವೂ ಇಲ್ಲ, ಇಷ್ಟ ಬಂದ ಹಾಗೆ ಮಾಡ್ಬೋದು, ಎಷ್ಟು ಲಕ್ಕಿ. ತನುಜಾಳ ಮನಸ್ಸು ಬೇರೆಯೇ ಬಗೆಯಲ್ಲಿ ಚಿಂತಿಸ್ತಿತ್ತು. ಇಷ್ಟು ದಿನಗಳು ಕಳೆದರೂ ರಶ್ಮಿ ತನ್ನ ಅತ್ತೆ ಮನೆಯ ಗೋಳನ್ನೇ ಹೇಳ್ತಾಳೆ. ಒಬ್ಬಳೇ ಇರುವುದು ಚೆನ್ನ ಅಂತಾಳೆ. ಆದ್ರೆ ಒಬ್ಬಳೇ ಇರುವುದ್ರಲ್ಲಿ ಏನು ಸುಖವಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಇಲ್ಲಿ ನಮ್ಮಿಬ್ಬರನ್ನು ಬಿಟ್ರೆ ಬೆಳಿಗ್ಗೆ ಕೆಲಸದವಳ ಮುಖ ನೋಡ್ತೇನೆ ಅಷ್ಟೇ. ಅವಳು ಯಾಂತ್ರಿಕವಾಗಿ ತನ್ನ ಕೆಲಸ ಮುಗಿಸಿ ಹೊರಟು ಹೋಗ್ತಾಳೆ. ನಮ್ಮ ಬಗ್ಗೆ ಯೋಚನೆ ಮಾಡುವವರು ಇಲ್ಲಿ ಯಾರೂ ಇಲ್ಲ.
ಅಮ್ಮನ ಮನೆಯಲ್ಲೂ ನಾವು ಮೂವರೇ ಇದ್ದೆವು. ನನಗೆ ಮೊದಲೆಲ್ಲ ಒಟ್ಟು ಕುಟುಂಬಕ್ಕೆ ಸೊಸೆಯಾಗಿ ಹೋಗಬೇಕು ಅಂತ ಎಷ್ಟು ಆಸೆ ಇತ್ತು. ಈಗ ವೀಕೆಂಡ್ಗೆ ಮಾಲ್ ಅಥವಾ ಮೂವಿಗೆ ಹೋಗಿ ಕಾಲ ಕಳೆಯುತ್ತೇವೆ. ಇಲ್ಲಿ ನಮ್ಮವರು ಅಂತ ಯಾರೂ ಇಲ್ಲ. ಇಂಥ ಒಂಟಿ ಸಂಸಾರದಲ್ಲಿ ಏನ್ ಸುಖವಿದೆ ಅಂತ ರಶ್ಮಿ ಇದಕ್ಕೆ ಹಾತೊರೆಯುತ್ತಾಳೆ. ಮೈದುನನ ತಮಾಷೆಯ ಮಾತುಗಳು, ನಾದಿನಿಯ ನಗೆ ಚಟಾಕಿ, ಅತ್ತೆ ಮಾವಂದಿರ ಭಯ ಮತ್ತು ಅವರ ಸ್ನೇಹಪೂರ್ಣ ರಕ್ಷಣೆ ಇವೆಲ್ಲ ಇಲ್ಲದಿರುವ ಈ ಒಂಟಿ ಸಂಸಾರದಲ್ಲಿ ಏನು? ಇಬ್ಬರು ಗೆಳತಿಯರು ಪರಸ್ಪರರ ಜೀವನದ ಬಗ್ಗೆಯೇ ಯೋಚಿಸುತ್ತಿದ್ದರು. ಆದರೆ ತನುಜಾ ಮನಸ್ಸಿನಲ್ಲಿ ತೀರ್ಮಾನಿಸಿದಳು. ಬೆಳಿಗ್ಗೆಯೇ ದಾವಣಗೆರೆಗೆ ಫೋನ್ ಮಾಡಿ ಅತ್ತೆ ಮನೆಯಿಂದ ಯಾರಾದರೂ ಬರುವ ಹಾಗೆ ಹೇಳಬೇಕು. ಅವಳಿಗೆ ಜೀವನದಲ್ಲಿ ಇತರ ಸಂಬಂಧಗಳ ಮಾಧುರ್ಯವನ್ನು ಅನುಭವಿಸುತ್ತಿರುವ ಮನಸ್ಸು ಬಂದಿತ್ತು. ಯೋಚಿಸ್ತಳೆ ಅವಳು ರಶ್ಮಿಯತ್ತ ನೋಡಿದಳು. ಅವಳು ಇತ್ತ ಕಡೆ ನೋಡುತ್ತಿದ್ದಳು. ಇಬ್ಬರು ದೃಷ್ಟಿ ಸೇರಿದಾಗ ಇಬ್ಬರು ನಕ್ಕು ಬಿಟ್ಟರು. ಏನ್ ಯೋಚಿಸ್ತಿದ್ದೀಯಾ? ರಶ್ಮಿ ಕೇಳಿದಳು. ನಿನ್ನ ವಿಷಯವೇ. ಮತ್ತೆ ನೀನು? ನಿನ್ನ ಬಗ್ಗೆ. ಇಬ್ಬರು ಮತ್ತೆ ನಕ್ಕರು. ಆದರೆ ತನುಜಾಳ ನಗುವಿನಲ್ಲಿ ಒಂದು ರಹಸ್ಯಮಯ ಭಾವವಿತ್ತು. ಅದು ರಶ್ಮಿಯ ತಿಳಿವಿನ ಪರಿಧಿಯಲ್ಲಿರಲಿಲ್ಲ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.